ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾವ್ಯವಾಚನ ಕಾರ್ಯಕ್ರಮದಲ್ಲಿ ರಾಷ್ಟ್ರಕವಿ kuvempu ವಿರಚಿತ ಶ್ರೀರಾಮಾಯಣ ದರ್ಶನಂ ಕೃತಿಯಿಂದ ಆಯ್ದ ಭಾಗದ ವಾಚನವನ್ನು ಕೇಳುತ್ತೀರಿ. ಭಾಗ ಅತ್ರಿಯಿಂದ ಅಗಸ್ತ್ಯನವರೆಗೆ. ವಾಚನ ಎನ್ ಶ್ರೀಮತಿ ಜಯರಾಮ್, ವ್ಯಾಖ್ಯಾನ ಭಾರ ವಿಜಯ್ ಕುಮಾರ್.
ನಮಸ್ಕಾರ. ಈ ಹೊತ್ತು ಕನ್ನಡದ ಒಂದು ಶ್ರೇಷ್ಠ ಕಲೆ ಗಮಕ ಕಲೆಯ ಒಂದು ಝಲಕ್ಕನ್ನ ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೇವೆ. ಇದಕ್ಕೆ ನಾವು ಆರಿಸ್ಕೊಂಡಿರೋದು ರಾಷ್ಟ್ರಕವಿ kuvempu ಅವರ ಮಹಾಕಾವ್ಯ ಶ್ರೀ ramayana darshanam. ಇದು ಕನ್ನಡ ಸಾರಸ್ವತ ಪ್ರಪಂಚದ ಮಹಾಸಿದ್ಧಿಗಳಲ್ಲಿ ಒಂದು ಅಂತಾನೆ ಹೇಳಲಾಗಿದೆ. ನಮ್ಮ ಹಿರಿಯ ಕವಿ ರಾಷ್ಟ್ರಕವಿ ಗೋವಿಂದ ಪೈಯವರ ಮಾತುಗಳಲ್ಲೇ ಹೇಳೋದಾದ್ರೆ, ಮಿಲ್ಟನ್ ಕವಿಯ ಪ್ಯಾರಡೈಸ್ ಲಾಸ್ಟ್, ಪ್ಯಾರಡೈಸ್ ರೀಗೇಂಡ್ ಇದಾದ ನಂತರ ಯಾವುದೇ ಭಾಷೆಯಲ್ಲಿ ಆಗಲಿ ಈ ಪ್ರಮಾಣದ ಒಂದು ಮಹಾಕಾವ್ಯ ಬಂದದ್ದನ್ನ ನಾ ಕಾಣೆ ಅನ್ನುವ ಮಾತನ್ನ ಗೋವಿಂದ ಪೈಯವರು ಹೇಳ್ತಾರೆ. ಇದರಿಂದಲೇ ಗೊತ್ತಾಗುತ್ತೆ ramayana darshanam ಎಂತಹ ಮಹತ್ತಾದ ಕಾವ್ಯ, ಬೃಹತ್ತಾದ ಕಾವ್ಯ ಅನ್ನುವಂಥದ್ದು ನಮಗೆ ಅರ್ಥ ಆಗ್ತದೆ. ಈ ಹೊತ್ತು ನಾವು ಆರಿಸ್ಕೊಂಡಿರೋದು ಅತ್ರಿಯಿಂದ ಅಗಸ್ತ್ಯಂಗೆ ಅನ್ನುವಂತಹ ಒಂದು ಭಾಗ. ಈಗಾಗಲೇ ಭರತನ ಪಾದುಕಾ ಪ್ರದಾನ ಪ್ರಸಂಗ ಇದರಲ್ಲಿ ಮುಗಿದಿದೆ. ಚಿತ್ರಕೂಟದಿಂದ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆ ಮೂರು ಜನರು ಕೂಡ ಮುಂದಕ್ಕೆ ಹೊರಟಿದ್ದಾರೆ. ಅವರ ಮುಂದಿನ ನಿವಾಸ ಎಲ್ಲಿ ಅನ್ನುವುದು ಈಗ ನಿರ್ಧಾರ ಆಗಬೇಕಾಗಿದೆ. ಭರತ ರಾಮನ ಪಾದುಕೆಯನ್ನು ತೆಗೆದುಕೊಂಡು ಅಯೋಧ್ಯೆಗೆ ಹಿಂತಿರುಗಿದ್ದಾನೆ. ಶ್ರೀರಾಮ, ಸೀತೆ ಮತ್ತು ಲಕ್ಷ್ಮಣರ ಆಗಮನ ಎಲ್ಲಿಗೆ ಆಯಿತು ಅನ್ನುವಂತಹ ಒಂದು ಕಥಾಭಾಗದಿಂದ ಈ ಹೊತ್ತಿನ ಪ್ರಸಂಗ ಆರಂಭ ಆಗ್ತದೆ.
ಅತ್ರಿಮುನಿಯಾಶ್ರಮ ಕಾರತಿಯ ನೆತ್ತಿತ್ತು ರವಿಯ ಹೊಂದಳಿಗೆಯಿಂದ ಓ ಕುಳಿಯ ನೆರಚುವ ತ್ರೇತ ವಿಪಿನ ಸಂಧ್ಯೆ. ಕೀರ್ತನಂ ಗೈದಿರ್ದುದ ಆಶ್ರಮದುಮ ಶಿಖರ ನೀಡ ನಿಕಟಾಭಿಮುಖ ಕಲಕಲ ತುಮುಲ ಪಕ್ಷಿಗಾನಂ. ಪವಿತ್ರ ಸತಿ ಅನಸೂಯೆ ಸೃಷ್ಟಿಗೌರಿಯ ಕಲಾಪೂಜೆಯಂ ಧ್ಯಾನಿಸುತ್ತ ಆನಂದ ಶಾಂತಿಯಿಂದಿರೇ. ಮಹಾಮುನಿ ಸತಿಯೇ ಕೃಪೆದೋರೆಮಗೆ ನಿನ್ನ ಮಕ್ಕಳಿಗೆ ಎಂಬದನಿಗೇಳ್ದತ್ತ ಕಡೆ ತಿರುಗಿದಳ್ ಮುದುಕಿ. ಮುದುಕಿ ಕಣ್ಕೀಲಿ ವೀಕ್ಷಿಸಿರೆ ಗುರುತನರಿಯಲ್.
ರಾಮನಾಂ ಸೀತೆ ಇವಳೆನ್ನ ಸತಿ ಲಕ್ಷ್ಮಣನೀತನ್ ಎನಗೆ ಸಹೋದರಂ ಎನುತೆ ತನ್ನಂ ತಾನೆ ಪರಿಚಯಿಸಿ ಮಣಿಯೇ ಮುಂಬರಿದಾತನಂ. ಕಿರುಗೈದ ಕಣ್ಗಳಿಂ ಕಿರಿಹಿಡಿದು ದಿಟ್ಟಿಸುತ್ತ ಶಿಥಿಲೆ ಆವಲಿತೆ ಆಸ್ತವಿರೆ ಮೇಲ್ದೇಳಲ್ ಮೇಲೆಳ್ದಲ್ ಅತ್ರಿಭಾರ್ಯೆ.
ಅತ್ರಿಮುನಿಯ ಆಶ್ರಮದ ಕಡೆಗೆ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆಯರು ಬಂದಿದ್ದಾರೆ. ಆ ಆಶ್ರಮದ ಆವರಣ ಹೇಗಿತ್ತು ಅನ್ನೋದನ್ನು ಕವಿ ಮೊದಲಿಗೆ ಆರಂಭದಲ್ಲಿ ವರ್ಣಿಸ್ತಾರೆ. ರಾಮ ಅಲ್ಲಿಗೆ ಆಗಮಿಸಿದ್ದು ಸಂಧ್ಯಾ ಸಮಯ, ಸಂಜೆಯ ಸಂಧ್ಯಾ ಸಮಯ. ಅತ್ರಿಮುನಿ ಆಶ್ರಮಕ್ಕೆ ಆರತಿಯ ನೆತ್ತಿತ್ತು ರವಿಯ ಹೊಂದಳಿಗೆ ಅಂತ ಆರಂಭ ಮಾಡ್ತಾರೆ. ಅಂದರೆ ಮುಳುಗ್ತಾ ಇರುವಂತಹ ಆ ಸೂರ್ಯನ ಕಿರಣಗಳು ಅತ್ರಿಮುನಿಯ ಆ ಆಶ್ರಮಕ್ಕೆ ಒಂದು ಸಂಜೆಯ ಆರತಿಯನ್ನು ಎತ್ತುತ್ತಿವೆಯೋ ಎನ್ನುವ ಹಾಗೆ, ಆ ಬಣ್ಣದ ಓಕುಳಿಯನ್ನು ಎರಚಿದೆ ಅನ್ನುವ ಹಾಗೆ ಆ ವಿಪಿನ ಸಂಧ್ಯೆ, ಆ ಗಾಢವಾದ ಅರಣ್ಯ ಅಲ್ಲಿ ಭಾವನೆ ಕೊಡ್ತಾ ಇತ್ತು. ಕೀರ್ತನಂ ಗೈದಿರ್ದುದು ಅಂತ ಹೇಳ್ತಾರೆ. ಯಾವುದು ಕೀರ್ತನ ಮಾಡ್ತಾ ಇದ್ದಿದ್ದು ಅಂದರೆ ಅಲ್ಲಿದ್ದಂತಹ ಪಕ್ಷಿಗಳು, ಆ ಪಕ್ಷಿಗಳ ಕಲಕಲ ತುಮುಲ ಪಕ್ಷಿಗಾನ ಅಲ್ಲಿಗೆ ಆ ಸಂಧ್ಯಾ ಸಮಯದ ಆರತಿಗೆ ಒಂದು ಕೀರ್ತನೆಯನ್ನು ಹೇಳುತ್ತಿವೆಯೋ ಅನ್ನುವ ಹಾಗೆ ಆ ವಾತಾವರಣ ಇತ್ತು. ಅಂತಹ ವಾತಾವರಣದಲ್ಲಿ ಅತ್ರಿಮುನಿಯ ಸತಿಯಾದಂತಹ ಅನಸೂಯೆ, ಸಾಧಾರಣ ಎಲ್ಲರೂ ಅನುಸೂಯೆ ಅನುಸೂಯೆ ಅಂತ ಹೇಳ್ತಾರೆ, ಆದರೆ ಅನುಸೂಯೆ ಅಲ್ಲ, ಅದು ಅನಸೂಯೆ, ಅಸೂಯೆ ಇಲ್ಲದಿರುವಂಥವಳು ಅನಸೂಯೆ. ಆ ಅನಸೂಯೆ ಆ ಸೃಷ್ಟಿಕೃತಿಯ ಅಂದರೆ ಸುತ್ತಲೂ ಇದ್ದಂಥ ಆ ಪ್ರಕೃತಿಯನ್ನು ಆನಂದಿಸುತ್ತಾ ಆ ಒಂದು ಕಲಾಪೂಜೆಯನ್ನು ಧ್ಯಾನಸ್ಥಳಾಗಿ ನೋಡ್ತಾ ಬಹಳ ಶಾಂತಿಯಿಂದ ಆಕೆ ಅಲ್ಲಿ ಕುಳಿತಿದ್ಲು. ಆಗ ಅವಳಿಗೆ ದನಿ ಕೇಳಿಸ್ತು, ಮಹಾಸತಿಯೇ ಕೃಪೆದೋರೆಮೆಗೆ ನಿನ್ನ ಮಕ್ಕಳಿಗೆ ಅನ್ನುವಂತಹ ದನಿ ಕೇಳಿಸ್ತು. ಥಟ್ಟಂತ ತಿರುಗಿ ನೋಡಿದಳು, ಯಾರು ಬಂದಿರೋದು ಅಂತ ನೋಡಿದ್ಲು. ಗುರುತು ಸಿಗಲಿಲ್ಲ ಯಾರವರು ಅಂತ. ಯಾಕೆ ಅಂದರೆ ಆಕೆ ಆಗಲೇ ವೃದ್ಧಳಾಗಿದ್ದಾಳೆ, ಕಣ್ಣು ಹೆಚ್ಚಾಗಿ ಸ್ಪಷ್ಟವಾಗಿ ಗೋಚರಿಸ್ತಾ ಇಲ್ಲ ಆ ದೃಶ್ಯ. ಅದಕ್ಕಾಗಿ ಆಕೆ ನೋಡ್ತಾ ಇದ್ದಾಗ ಕಣ್ಣು ಕೀಲಿಸದೆ ಗುರುತು ಯಾರು ಸಿಗದಿಲ್ವಲ್ಲ ಅಂತ ನೋಡ್ತಾ ಇದ್ದಾಗ ರಾಮನಾಮ್ ಸೀತೆ ಇವಳೆನ್ನ ಸತಿ ಲಕ್ಷ್ಮಣನ್ ಈತ ನನಗೆ ಸಹೋದರಂ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ರಾಮ ಅವಳೆಡೆಗೆ ಬಂದಿದ್ದಾನೆ. ಇದು ರಾಮನ ಗುಣ. ಆರಂಭದಲ್ಲೇ ramayana ದಲ್ಲಿ ಕೂಡ ಬರ್ತದೆ ಈ ಮಾತು. ರಾಮನ ಒಂದು ಒಳ್ಳೆಯ ಗುಣದಲ್ಲಿ ಅದು ಒಂದು. ಅವನು ಪೂರ್ವಭಾಷಿ, ತನ್ನನ್ನು ತಾನು ಪರಿಚಯಿಸಿಕೊಂಡು ಯಾರೇ ಸಿಕ್ಕಿದರೂ ಕೂಡ ಮಾತನಾಡಿಸಿ ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಗುಣ ಅವನಲ್ಲಿತ್ತು. ಈ ಮಹಾಕಾವ್ಯಗಳಿಂದ ಪುರಾಣದಿಂದ ಕಲಿತಕ್ಕಂತಹದ್ದು ಇಂಥದ್ದು ಕೂಡ ಅನ್ನೋದನ್ನು ನಾವು ಮರೀಬಾರದು. ಹಾಗೆ ರಾಮ ಅವನ ಪರಿಚಯವನ್ನು ತಾನೇ ಹೇಳಿಕೊಂಡು ಮುಂದಕ್ಕೆ ಬಂದಾಗ ಕಿರುಗೈದ ಕಣ್ಗಳಿಂ ಕಿರಿ ಹಿಡಿದು ದಿಟ್ಟಿಸುತ್ತಾ, ಇಲ್ಲಿ ಕೂಡ ಆಕೆಯ ವಯಸ್ಸು ಎಷ್ಟು ಅನ್ನೋದನ್ನು ಸೂಚಿಸ್ತಾ ಇದ್ದಾರೆ ಕವಿ. ಆಕೆ ಹುಬ್ಬಿನ ಮೇಲೆ ಬೆರಳಿಟ್ಟು ಅದನ್ನು ಅವನನ್ನು ನೋಡ್ತಾ ಅವನು ಯಾರು ಅಂತ ಗುರುತಿಸ್ಕೊಳ್ತಾ ಇದ್ದಾಳೆ. ಯಾರು ಅಂದರೆ ಆ ಅತ್ರಿ ಮುನಿಯ ಸತಿ ಅನಸೂಯೆ. ಮುಂದೆ
ಪಿಂತೊರು ತನ್ನಯ ತಪೋ ಮಹಿಮೆಯಿಂದೆ ಬರಗಾಲಮಂ ತಡೆಗಟ್ಟಿ ಶೀರ್ಣವಾರಿಯ ಜಾಹ್ನವಿಗೆ ಸಲಿಲ ಸಂಪೂರ್ಣತೆಯ ನೆಸಗಿ ಮೇಣ್ ಈರೇಳು ಈರೈದಿರುಳ್ಗಳಂ ದೇವಕಾರ್ಯ ನಿಮಿತ್ತಂ ಒಂದಿರುಳ್ ಮಾಡಿದ ಪಾಂಡುರ ಜರ ಮೂರ್ಧಜಯ ವೇಪಮಾನಮಾ ವ್ರತಗೇಹಮಂ ದೇಹಮಂ ಪಿಡಿದನೋ ವ್ರತಗೇಹಮಂ ದೇಹಮಂ ಪಿಡಿದನು ಒಯ್ಯನೆಯೇ ರಾಮಚಂದ್ರಂ ವಂದಿಸಲ್ಕೆ ಅನಿಬರುಂ ಆರ್ಯೇ ಆ ನಮಸ್ಕಾರ್ಯೈ ಪರಸಿದಳ್ ಅತ್ರಿ ಭಾರ್ಯೆ ಕಣ್ತೊಯ್ಯೆ ಸೊಗಸಿ.
ಮುಂದೆ ಇಲ್ಲಿ ಕವಿ ಅನಸೂಯೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮಗೆ ಕೊಡ್ತಾರೆ. ಮೂಲ ramayana ದಲ್ಲೂ ಕೂಡ ಇದೆ ಇದು. ಅಲ್ಲಿ ಅತ್ರಿ ಮುನಿಗಳೇ ಪತ್ನಿ ಅನಸೂಯೆಯನ್ನು ಪರಿಚಯಿಸುವಾಗ ಕೆಲವು ವಿಷಯಗಳನ್ನು ಹೇಳ್ತಾರೆ. ಅದನ್ನು ಆರಂಭದಲ್ಲೇ kuvempu ಅವರು ತೆಗೆದುಕೊಂಡಿದ್ದಾರೆ. ಹಿಂದೆ ಒಮ್ಮೆ ಮಹಾ ಬರಗಾಲ ಬಂದಿತ್ತು. ಎಷ್ಟೋ ವರ್ಷಗಳ ಕಾಲದ ಬರಗಾಲ, ಅಲ್ಲೆಲ್ಲೂ ನೀರೇ ಇರಲಿಲ್ಲ. ಆ ಜಾಹ್ನವಿ ಗಂಗೆ ಕೂಡ ಬಹಳ ತೆಳ್ಳಗಾಗಿ ಹರಿತಾ ಇದ್ಲು, ಬಹಳ ತೊಂದರೆಯಾಗ್ತಾ ಇತ್ತು. ಅಂತಹ ಸಮಯದಲ್ಲಿ ತನ್ನ ತಪೋ ಮಹಿಮೆಯಿಂದ ಅನಸೂಯೆ ಆ ಬರಗಾಲವನ್ನ ನಿವಾರಿಸಿದ್ಲು, ಮಳೆ ತರಿಸಿದ್ಲು, ಆ ಜಾಹ್ನವಿ ತುಂಬಿ ಹರಿಯೋ ಹಾಗೆ ಮಾಡಿದ್ಲು ಅನ್ನುವಂತಹ ಹಿಂದಿನ ಕಥೆಯೊಂದನ್ನು ಹೇಳ್ತಾರೆ. ಹಾಗೆ ಇನ್ನೊಂದು ವಿಷಯವನ್ನು ಹೇಳ್ತಾರೆ. ಆ ಅನಸೂಯೆಯ ಸಖಿಯಾದಂತಹ ಒಬ್ಬಳು ಮುನಿಪತ್ನಿ, ಆಕೆಗೆ ಯಾವುದೋ ಕಾರಣದಿಂದಾಗಿ ಒಬ್ಬ ಮುನಿ ಶಾಪವನ್ನ ಕೊಟ್ಟಿರ್ತಾನೆ. ನಾಳೆ ಬೆಳಗ್ಗಾಗುವಷ್ಟರಲ್ಲಿ, ಬೆಳಗ್ಗೆ ಬರುವಷ್ಟರಲ್ಲಿ ನೀನು ವೈಧವ್ಯ ಪ್ರಾಪ್ತಿಯಾಗ್ತದೆ ನಿನಗೆ ಎನ್ನುವಂಥ ಶಾಪವನ್ನು ಕೊಟ್ಬಿಟ್ಟಿರ್ತಾನೆ. ಅದು ಅನಸೂಯೆಗೆ ಗೊತ್ತಾಗಿ ಆಕೆಯನ್ನು ಉಳಿಸೋದಕ್ಕೋಸ್ಕರ ನಾಳೆ ಬೆಳಗ್ಗೆ ಆಗದೇನೆ ಇರಲಿ ಅನ್ನೋ ರೀತಿಯಲ್ಲಿ ಆಕೆ ತನ್ನ ತಪಶಕ್ತಿಯಿಂದ ಒಂದು ರೀತಿಯಲ್ಲಿ ಆ ವಾತಾವರಣನ ನಿರ್ಮಿಸಿಬಿಡ್ತಾಳೆ. ಆಗ ಸೂರ್ಯ ಕೂಡ ಹುಟ್ಟೋದಕ್ಕಾಗೋದಿಲ್ಲ, ಪ್ರಪಂಚವೆಲ್ಲ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಎಲ್ಲರೂ ಕೂಡ ಹೆದರ್ಕೊಳ್ತಾರೆ, ಇದೇನಿದು ಈ ಥರ ಆಗೋಯ್ತು ಅಂತ ಹೇಳಿ. ಎಲ್ಲರೂ ಬಂದು ಅನಸೂಯೆಯನ್ನು ಕೇಳಿಕೊಂಡು ಪ್ರೀತಿಯಿಂದ ಮಾತನಾಡಿಸಿ ಅದಕ್ಕೆ ಒಂದು ಪರಿಹಾರವನ್ನು ಕೊಡಿಸಿಕೊಟ್ಟಾಗ ಅನಸೂಯೆ ಅದನ್ನು ನಿವಾರಿಸಿಕೊಳ್ತಾ ಆ ಸುಮಾರು ಅಷ್ಟು ಹೊತ್ತಿಗೆ ಏನೋ ಹತ್ತು ದಿವಸಗಳು ಕಳ್ತಿತ್ತಲ್ಲೋ, ಅಂದರೆ ಈರೈದು ಇರುಳ್ಗಳಂ ಅಂತ ಹೇಳ್ತಾರೆ. ಆ ಈರೈದು ಇರುಳ್ಗಳಂ ಅಂದರೆ ಹತ್ತು ದಿವಸ ಆಗಿರುತ್ತೆ ಹೆಚ್ಚು ಕಮ್ಮಿ. ಆ ಹತ್ತು ದಿವಸದ ರಾತ್ರಿಯನ್ನ ಒಂದು ರಾತ್ರಿಯನ್ನಾಗಿ ಪರಿವರ್ತಿಸ್ಬಿಡ್ತಾಳೆ. ಒಂದು ರಾತ್ರಿಯನ್ನಾಗಿ ಅದನ್ನು ಮಾಡಿ ದಿನಮಾನ ಮುಂದುವರಿಯೋ ಹಾಗೆ ಮಾಡ್ತಾಳೆ. ಇದು ಆಕೆಯ ಪತಿವ್ರತ ಶಕ್ತಿ ಅನ್ನುವಂತಹ ರೀತಿಯಲ್ಲಿ ಆಕೆಯ ಕಥೆಯನ್ನು ಇಲ್ಲಿ kuvempu ಅವರು ಕೊಡ್ತಾರೆ. ಅಂತಹ ಜರ್ಜರೆಯಾದಂತಹ ವೃದ್ಧೆಯಾದಂತಹ ಅನಸೂಯೆ ಇವರನ್ನ ಗುರುತಿಸ್ತಾ ಮುಂದಕ್ಕೆ ಹೆಜ್ಜೆ ಇಡ್ತಾ ಸ್ವಲ್ಪ ಮಟ್ಟಿಗೆ ತೂಗಾಡ್ತಾ ಬರೋ ಇರುವಾಗ ram ಆಕೆಯನ್ನ ಆವರಿಸಿ ತಡೆದು ಹಿಡ್ಕೊಳ್ತಾನೆ. ವಯಸ್ಸಾಗಿರ್ತದಲ್ವ ಆಕೆಗೆ, ನಡೆಯೋದು ಕಷ್ಟ. ram ಅವಳನ್ನ ಆಲಂಗಿಸಿ ಹಿಡಿದು ನಮಸ್ಕಾರವನ್ನ ಸಲ್ಲಿಸ್ತಾ ಇರ್ತಾನೆ. ಆಕೆ ಅವರು ಮೂರು ಜನನ ಗಮನಿಸ್ತಾ ಇರ್ತಾಳೆ. ಮುಂದೆ
ಬಾಕಂದ ರಘುರಾಮಾರ್ಯ ಬಾಮಗಳೇ ವೈದೇಹಿ ಬಾರ ಲಕ್ಷ್ಮಣದೇವ, ನಿಮ್ಮನ ತಿಥಿಗಳಾಗಿ ಪಡೆದ ನಮ್ಮಾಶ್ರಮಕ್ಕೆ ಬಾಳ್ ಪಣ್ತುದಿಂದು ನೋಡದ ಸಂಜೆ ನನ್ನ ಒಲೆ ರಾಮಾನುರಾಗದಿಂದ ಉಜ್ವಲಿಸುತ್ತ ಅಸ್ತಗಿರಿಯ ಪರ್ಣಶಾಲೆಗೆ ಪುಗಲ್ಕೆ ಉಜ್ಜಗಂಗೈಯುತ್ತಿದೆ. ನೋಡಲ್ಲಿ ಮಂದೈಪ ಕಳ್ತಲೆಯ ಮರ್ಬಿನೊಳ್ ಸ್ವಲ್ಪ ಪರ್ಣದ ಮಹೀರುಹಮುಂ ನಿರೀಕ್ಷಣೆಗೆ ತೋರ್ಪುದು ಘನೀಭೂತಮಾಗಿ.
ಆಕೆಗೆ ಆಗಲೇ ಶ್ರೀರಾಮಚಂದ್ರ ಅರಣ್ಯವಾಸಿಯಾಗಿರುವಂತಹ ಒಂದು ಸುದ್ದಿ ಕೂಡ ಬಹುಶಃ ತಿಳಿದಿತ್ತು ಅಂತ ಅನ್ಸುತ್ತೆ. ಆಕೆ ಇದನ್ನು ನಿರೀಕ್ಷಿಸಿದ್ಲು ಕೂಡ. ಹಾಗಾಗಿ ರಾಮನನ್ನ ಸ್ವಾಗತಿಸ್ತಾ ಇದ್ದಾಳೆ ಆಕೆ. ಬಾ ಕಂದ ರಘುರಾಮ, ಬಾ ಬಾ ಮಗಳೇ ವೈದೇಹಿ, ಬಾ ಲಕ್ಷ್ಮಣದೇವ ಅಂತ ಒಬ್ಬೊಬ್ಬರನ್ನು ಹೆಸರು ಹಿಡಿದು ಆಕೆ ಕರೆದು ಆದರಿಸ್ತಾ ಇದ್ದಾಳೆ. ಬನ್ನಿ ಬನ್ನಿ, ನಿಮ್ಮನ್ನ ನೋಡಿ ನಮಗೆಷ್ಟು ಸಂತೋಷ ಆಯಿತೋ ನಮ್ಮ ಆಶ್ರಮಕ್ಕೂ ಕೂಡ ಅಷ್ಟೇ ಸಂತೋಷ ಆಗಿದೆ ಅನ್ನೋ ಮಾತನ್ನ ಹೇಳ್ತಾಳೆ. ಅಂದರೆ ಪ್ರಕೃತಿ ಕೂಡ ಅವರ ಆಗಮನದಿಂದ ಸಂತೋಷವನ್ನ ಪಡ್ತಾ ಇದೆ. ರಾಮಾನುರಾಗವನ್ನ ನೋಡ್ತಾ ಅದು ಕೂಡ ಉಜ್ವಲವಾಗಿ ಹೊಳಿತಾ ಇದೆ. ಆ ಒಂದು ಅಸ್ತಮ ಸಮಯದಲ್ಲಿ ಬಂಗಾರದ ಕಿರಣಗಳು, ಆ ಕೆಂಪು ಬಣ್ಣ, ಇದೆಲ್ಲದರಿಂದ ರಂಗಾಗಿ ಅದು ನಿಮ್ಮನ್ನು ಸ್ವಾಗತಿಸ್ತಾ ಇದೆ ಅನ್ನೋ ಮಾತನ್ನು ಕೂಡ ಆಕೆ ಅವರಿಗೆ ಹೇಳ್ತಾಳೆ. ಆ ಮೊಬ್ಬಿನಲ್ಲಿ ನೋಡು, ದೂರದಲ್ಲಿರುವಂತಹ ಸಣ್ಣ ಸಣ್ಣ ಆ ಎಲೆಗಳು, ಸ್ವಲ್ಪ ಇರುವಂತಹ ಎಲೆಗಳು ಕೂಡ ಎಷ್ಟು ಗಾಢವಾಗಿ ನಿಮ್ಮನ್ನು ನೋಡೋದಕ್ಕೆ ಕಾಯ್ತಾ ಇದೆ ಅನ್ನೋ ಮಾತನ್ನು ಕೂಡ ಆಕೆ ಹೇಳಿ ಅವರನ್ನು ಸ್ವಾಗತಿಸ್ತಾಳೆ. ಮುಂದೆ
ಆ ಬಂದರದ ಸ್ನಾನಾರ್ದ್ರ ಸಲಿಲ ಸಂಪ್ಲುತ ವಲ್ಕಲರ್ ಕಲಶ ಸಂಲಗ್ನಕರರ ತಪಸ್ವಿಗಳ್ ನದಿಯಿಂದೆ ತಮ್ ತಮ್ಮ ಪರ್ಣಾಲಯಕ್ಕೆ ಬಂದರದೋ. ಆಂ ಬಂದನದ ಪತಿದೇವನ್ ಆತನೇ ಭಗವಾನತ್ರೀ ನಿರ್ವಿಕಲ್ಪ ಸಮಾಧಿಯೊಂದ ನಿರ್ವಚನೀಯ ಮೌನಮಂ ಕರುವಿಟ್ಟ ಶಾಂತಿಯ ನಿಜಾಕೃತಿಯೋ ಪೇಳೆನಲ್ಕೆ ಐತಂದನ.
ಸನಾತನ ಯೋಗಿ ಪ್ರತ್ಯಕ್ಷ ಪ್ರಾಚೀನತ ಪ್ರತಿಮನಾದೊಡಂ ನವ್ಯಕಾಲತ್ರಯ ಜ್ಞಾನಿ ಮಣಿದಯಳೆಯರಂ ಪರಸಿದನು ಮಂತ್ರಿಸುತೆ ಓಂ ಶಾಂತಿಯಂ ನುಡಿಸಿ ನಲ್ಮೆಯಿಂ ನುಡಿಸಿ ನಲ್ಮೆಯಿಂ ಕರೆದೊಯ್ದನ್ ಎಲೆವನಗೆ.
ಅದೇ ಸಮಯಕ್ಕೆ ಆಶ್ರಮವಾಸಿಗಳೆಲ್ಲ ಕೂಡ ಸಂಜೆಗೆ ಹಿಂತಿರುಗ್ತಾ ಇರುವಂತಹ ಒಂದು ಚಿತ್ರಣವನ್ನು kuvempu ಅವರಲ್ಲಿ ಕೊಡ್ತಾರೆ. ಅವರ ಜೊತೆಗೆ ಅತ್ರಿ ಮುನಿ ಕೂಡ ಬರ್ತಾ ಇದ್ದಾರೆ. ಅವರ ಒಂದು ಚಿತ್ರಣವನ್ನು ಕೊಡ್ತಾ ಮಹಾಕವಿಗಳು ಅವರ ಬಗ್ಗೆ ಒಂದಷ್ಟು ವಿವರಗಳನ್ನು ಹೇಳ್ತಾರೆ. ಸನಾತನ ಯೋಗಿ ಅಂತ ಅದನ್ನು ಕರೀತಾರೆ. ಬ್ರಹ್ಮನ ಪುತ್ರ ಅತ್ರಿ, ಹಾಗಾಗಿ ಆತನ ಮಹಾತ್ಮೆ ಕೂಡ ಬಹಳ ದೊಡ್ಡದು. ಅವರ ಬಗ್ಗೆ ಹೇಳ್ತಾ ಅವರು ಕೂಡ ಬಂದು ರಾಮ ಲಕ್ಷ್ಮಣ ಸೀತೆಯರನ್ನ ಸ್ವಾಗತಿಸಿ ಮಾತನಾಡಿಸ್ತಾರೆ. ಆ ಶಾಂತಿಯುತವಾದಂತಹ ಒಂದು ವಾತಾವರಣದಲ್ಲಿ ಅವರೆಲ್ಲ ಕೂತು ಮಾತನಾಡುವಾಗ ರಾಮ ಲಕ್ಷ್ಮಣರು ಭರತನ ಒಂದು ಪಾದುಕಾ ಪ್ರಸಂಗ ಆದ ನಂತರದಲ್ಲಿ ಅವರು ಹಿಂದ್ ಈ ಕಡೆ ಈ ಭಾಗದಲ್ಲಿ ಬಂದಿದ್ದನ್ನು ಕೂಡ ವಿವರಿಸಿ ಹೇಳ್ತಾರೆ. ಸೀತೆಯನ್ನ ಅನಸೂಯೆ ಜೊತೆಗೆ ಮಾತನಾಡ್ಲಿಕ್ಕೆ ಬಿಡ್ತಾರೆ. ಅನಸೂಯೆ ಆಕೆಗೆ ಪಾತಿವ್ರತ್ಯದ ದೃಷ್ಟಿಯನ್ನ ಇತ್ಯಾದಿಯನ್ನೆಲ್ಲ ವಿವರವಾಗಿ ತಿಳಿಸ್ಕೊಡ್ತಾ ಇರೋದನ್ನ ಆ ಸಮಯದಲ್ಲಿ ನಾವು ನೋಡ್ತೇವೆ. ಅಂತಹ ಒಂದು ಸಂಜೆಯಲ್ಲಿ ಅತ್ರಿ ಮುನಿಗಳು ಶ್ರೀರಾಮಚಂದ್ರನಿಗೆ ಮುಂದಿನ ಮಾರ್ಗದ ಬಗ್ಗೆ ಎಲ್ಲ ಕೂಡ ವಿಷಯವನ್ನು ವಿವರವಾಗಿ ತಿಳಿಸಿ ಹೇಳ್ತಾರೆ.
ದಂಡಕಾರಣ್ಯದ ಮತ್ತೆ ರಾಕ್ಷಸೋಪದ್ರವದ ಕಷ್ಟಕಥೆಯಂ ಕೇಳ್ದ ರಾಮನ ಮನದಿ ಸಾಹಸಂ ಕುತೂಹಲಿಯಾಗಿ ಹೆದೆಯೇರಿದತ್ತು. ಲಕ್ಷ್ಮಣನ ಕೆಚ್ಚಿಗೆ ನಖಂ ಮೂಡಿ ಪರಚಿದತ್ತಾಶ್ರಮ ಮನದ ಮೃದುತನದ ಮೇಲ್ಮೆತ್ತೆಯಂ ಭೀಮಕಾಂತತೆಗೆ ಪುಲಕಿಸುತೆ ಕಂಪಿಸಿದಳ ಸೀತೆ. ಖಂಡದಮ್ಮುನಿ ಪತ್ನಿ ಜನಕಸುತೆಯಂ ಬಿಗಿದು ತಕ್ಕೈಸಿ ಮುಂದೊದಗಿ ಬರಲಿರ್ಪ ಕಡುಪಿಂಗೆ ಹಿಂದೆಯೇ ಮಂತ್ರವರ್ಮಮಂ ತೊಡಿಪವಲು ಪೇಳ್ದಳು ಉಪದೇಶಮಂ. ಪತಿವ್ರತ ಪ್ರೇಮ ಮಹಿಮಾ ಶಕ್ತಿಯಂ ಮೇಣ್ ಪ್ರೀತಿದಾನಮಂ ಪೇಳ್ದಳು.
ಪೂವೊಂದ ನಿತ್ತಳು ಆಕೆಗೆ ಮಾನಸಿಕ ಸೃಷ್ಟಿಯಂ ಆಶೀರ್ವದಿಸಿ ರಕ್ಷಾ ಕವಚವೀವಂತೆ ಓಲ್ ಪೂವೊಂದ ನಿತ್ತಳಾಕೆಗೆ ಮಹಾಸತಿ ಅನಸೂಯೆ.
ಹೀಗೆ ಅತ್ರಿ ಮುನಿಗಳು ಮುಂದಿನ ದಾರಿಯ ಬಗ್ಗೆ ಶ್ರೀರಾಮ ಲಕ್ಷ್ಮಣರಿಗೆ ವಿವರವಾಗಿ ಎಲ್ಲ ಹೇಳ್ತಾರೆ. ದಂಡಕಾರಣ್ಯ ಹೇಗಿದೆ, ಅಲ್ಲಿ ಏನು ಸಮಸ್ಯೆಗಳು ಬರಬಹುದು, ಎಂಥವರು ಅಲ್ಲಿರ್ತಾರೆ, ನೀವು ಏನು ಮಾಡಬೇಕು ಇತ್ಯಾದಿಗಳನ್ನೆಲ್ಲ ವಿವರವಾಗಿ ಅವರಿಗೆ ಹೇಳ್ತಾರೆ. ಹಾಗಾಗಿ ಅವರ ಮುಂದಿನ ಪ್ರಯಾಣ ಸುಲಲಿತವಾಗಲಿ ಅನ್ನುವ ದೃಷ್ಟಿಯಿಂದ. ಆದರೆ ಕೆಲವು ವಿಷಯಗಳನ್ನು ಕೇಳ್ತಾ ಸೀತೆ ಹೆದರ್ಕೊಳ್ತಾಳೆ. ಅನಸೂಯೆ ಆಕೆಯನ್ನ ಬಿಗಿದಪ್ಪಿ ಸಂತೈಸಿ ಮುಂದೆ ಒದಗುವಂತಹ ಆ ಘೋರ ವಿಷಯಗಳು ಈಕೆಗೆ ತಲುಪದಿರಲಿ ತಾಗದಿರಲಿ ಅನ್ನೋ ರೀತಿಯಲ್ಲಿ ರಕ್ಷೆ ಏನೋ ಎಂಬಂತೆ ಆಕೆಗೆ ಉಪದೇಶವನ್ನು ಮಾಡಿ ಅವಳಿಗೆ ಪ್ರೀತಿಯಿಂದ ಒಂದು ಹೂವನ್ನು ಕೂಡ ಇಟ್ಟು ಅದನ್ನು ರಕ್ಷಾ ಕವಚದ ಹಾಗೆ ನೀನು ಇಟ್ಕೋ ಅಂತ ಹೇಳಿ ಅವಳಿಗೆ ಸಮಾಧಾನವನ್ನು ಮಾಡುವಂಥ ಒಂದು ಪ್ರಸಂಗವನ್ನು ಕೂಡ ನಾವು ಕಾಣ್ತೇವೆ. ಇದಾದ ನಂತರ ಅವರು ಅವತ್ತು ರಾತ್ರಿ ಅಲ್ಲೇ ಉಳ್ಕೊಳ್ತಾರೆ. ಮಾರನೇ ದಿವಸ ಬೆಳಗ್ಗೆ ಎದ್ದು ಮುಂದಕ್ಕೆ ದಂಡಕಾರಣ್ಯಕ್ಕೆ ಹೋಗ್ತಾರೆ ಅನ್ನುವಂಥ ರೀತಿಯಲ್ಲಿ ಈ ಪ್ರಸಂಗ ಮುಂದುವರಿತಾ ಹೋಗುತ್ತೆ. ಒಟ್ಟಿನಲ್ಲಿ ನಮ್ಮ ಹಳೆಗನ್ನಡದ ಕಾವ್ಯಗಳನ್ನು ವಿಶೇಷವಾಗಿ ಎಲ್ಲ ಕೇಳುಗರಿಗೆ ತಲುಪಿಸುವಂತಹ ಒಂದು ವಿಷಯದಲ್ಲಿ ಈ ಗಮಕ ಕಲೆ ಅನ್ನೋದು ಬಹಳ ಸಹಾಯವನ್ನು ನಮಗೆ ಮಾಡ್ತಾ ಇದೆ. ಅದು ನಮ್ಮ ಹಳೆಯ ಕಾವ್ಯಗಳನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ ಅನ್ನೋದನ್ನು ನಾವು ಮರೆಯಬಾರದು. ಇಂತಹ ಪುರಾಣದ ಕಥೆಗಳು, ಕಾವ್ಯಗಳು ನಮ್ಮಲ್ಲಿ ಇವತ್ತಿಗೂ ಉಳ್ಕೊಂಡು ನಮ್ಮ ಸಂಸ್ಕಾರವನ್ನು ಮುಂದುವರಿಸಲಿಕ್ಕೆ ಈ ಗಮಕ ಕಲೆ ಕೂಡ ಕಾರಣ ಅನ್ನೋದನ್ನು ನಾವು ಬಹಳ ಪ್ರೀತಿಯಿಂದ ನೆನೆಸ್ಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದ.
ರಾಷ್ಟ್ರಕವಿ kuvempu ವಿರಚಿತ ಶ್ರೀರಾಮಾಯಣ ದರ್ಶನಂ ಕೃತಿಯಿಂದ ಆಯ್ದ ಅತ್ರಿಯಿಂದ ಅಗಸ್ತ್ಯನವರೆಗೆ ಭಾಗದ ವಾಚನವನ್ನ ಕೇಳ್ತಾ ಇದ್ರಿ. ವಾಚನ ಮಾಡಿದವರು ಎನ್ ಶ್ರೀಮತಿ ಜಯರಾಮ್, ವ್ಯಾಖ್ಯಾನ ಭಾರ ವಿಜಯ್ ಕುಮಾರ್.